ಶ್ರೀ ಗುರುಗಾಥ ಅಧ್ಯಾಯ 15. ವೈದ್ಯರ ವ್ಯಾಧಿ ಮಾಯವಾಯಿತು. ನೋಡು ನಾಗಣ್ಣ, ಎಳನೀರು ಎಂದಾಗ ನನಗೆ ಮತ್ತೊಂದು ಪ್ರಸಂಗ ನೆನಪಾಗುತ್ತಿದೆ. ಅದು ಹೀಗಿದೆ. ಗುರುದರ್ಶನಕ್ಕೆಂದೇ ಹೊರಟ ಮಹಿಳೆಯೊಬ್ಬರಿಗೆ ತುಂಬಾ ದಾಹವಾಯಿತು. ಎಳನೀರು ಕುಡಿಯಲು ಅಪೇಕ್ಷೆ ಪಟ್ಟರೂ ಸಾಧ್ಯವಾಗಲಿಲ್ಲ. ಅವರಿಗೆ ಎಳನೀರು ಸಿಕ್ಕಿತೇ ಇಲ್ಲವೇ? ಒಮ್ಮೆ ಇಬ್ಬರು ಗೃಹಿಣಿಯರು ಶ್ರೀ ಗುರುಗಳ ದರ್ಶನಕ್ಕೆಂದು ದೂರದ ಜಿಲ್ಲಾ ಕೇಂದ್ರದಿಂದ ಒಟ್ಟಾಗಿ ಹೊರಟರು. ಬೇಸಿಗೆಯ ದಿನ ಅದು. ಬಾಯಾರಿಕೆಯು ಹೆಚ್ಚಿತ್ತು. ಎಲ್ಲಾದರೂ ಎಳನೀರು ಕುಡಿದುಕೊಂಡು ಹೋಗೋಣ ಎಂದು ಮಾತನಾಡಿಕೊಂಡರು. ಆದರೆ ಬಸ್ ನಿಲ್ದಾಣಕ್ಕೆ ಬರುತ್ತಿದ್ದಂತೆ ಬಸ್ ಹೊರಟು ನಿಂತಿತು. ಈ ಬಸ್ ತಪ್ಪಿದರೆ ಮತ್ತೆ ಬಹಳ ಹೊತ್ತು ಕಾಯಬೇಕಾದೀತು ಎಂದು ಬಸ್ ಹತ್ತಿದರು. ಮತ್ತೊಂದು ಜಿಲ್ಲಾ ಕೇಂದ್ರವನ್ನು ತಲುಪಿದರು. ಅಲ್ಲಿಯೂ ಮತ್ತೊಂದು ಬಸ್ ಸಿದ್ಧವಾಗಿತ್ತು. ಎಳನೀರು ಕುಡಿಯಲು ಅಲ್ಲಿ ಇಲ್ಲಿ ಹೋದರೆ ವಿಳಂಬವಾದೀತು ಎಂದು ಇವರು ಆ ಬಸ್ ಏರಿದರು. ಮತ್ತೆಲ್ಲೂ ಎಳನೀರು ಕುಡಿಯಲು ಅವಕಾಶವಾಗಲೇ ಇಲ್ಲ. ಶ್ರೀ ಗುರುನಿವಾಸಕ್ಕೆ ಬಂದು ಅಲ್ಲಿಯೇ ಆಸೀನರಾಗಿದ್ದ ಗುರುವರ್ಯರಿಗೆ ನಮಸ್ಕಾರ ಮಾಡಿ ಕುಳಿತರು. ತತ್ಕ್ಷಣವೇ ಗುರುವರ್ಯರು, ಅಯ್ಯ, ಇವರಿಬ್ಬರಿಗೆ ಒಂದೊಂದು ಎಳನೀರು ಕೊಡಿ ಎಂದರು. ಸೇವೆಗೆ ನಿಂತಿದ್ದ ಯುವಕರೋರ್ವರು ಎಳನೀರು ತಂದುಕೊಟ್ಟರು. ಆ ಎಳನೀರು ಸಹ ವಿಶೇಷವಾದ ರುಚಿಯನ್ನು ಹೊಂದಿತ್ತು. ಈ ಇಬ್ಬರು ಗೃಹಿಣಿಯರಿಗೆ ಆಶ್ಚರ್ಯ, ಪರಮಾನಂದ ಏಕಕಾಲಕ್ಕೆ ಉಂಟಾಯಿತು. ಪುಟ್ಟ ಮಗುವಿನ ಅವಶ್ಯಕತೆಯನ್ನು ಅದು ಮಾತನಾಡದಿದ್ದರೂ ತಾಯಿಯು ಅರಿತು ಪೂರೈಸುವಂತೆ ಗುರುಗಳು ಭಕ್ತರ ಮನದಾಶಯವನ್ನು ಗುರುತಿಸಿ ಈಡೇರಿಸುತ್ತಿದ್ದರು ಎಂಬುದಕ್ಕೆ ಇದೊಂದು ನಿದರ್ಶನ. ಹೀಗೆ ಶ್ರೀ ಗುರುನಾಥರು ಅನುಭವಗಳ ಮೂಲಕ ತತ್ವದ ಅರಿವು ಮೂಡಿಸುತ್ತಿದ್ದರು. ಆ ಮೂಲಕ ಅನೇಕ ಗುರುಭಕ್ತರು ಇಂದಿಗೂ ಗುರುತತ್ವದಲ್ಲಿ ಅಚಲವಾದ ನಂಬಿಕೆಯನ್ನು ಹೊಂದಿದ್ದಾರೆ. ಶ್ರೀ ಗುರುನಾಥರದು ಕಾರುಣ್ಯದ ಗಂಗಾವಾಹಿನಿ. ಅದು ಅಂದಿಗೂ ಇಂದಿಗೂ ಬತ್ತದ ಗಂಗೆ. ಅದರಲ್ಲಿ ಮುಳುಗಿ ಎದ್ದವರ ಅಂತರಂಗದಲ್ಲಿಯೇ ಪರಿವರ್ತನೆಯಾಗಿ ಅವರು ಭಕ್ತಿ ಪಂಥದ ಆಚರಣೆಗಳಿಗೆ ಮಾರು ಹೋಗುವರು ಎನ್ನುತ್ತಾ ಶಂಕರ ಕೃಪಾನಂದ ಸ್ವಾಮೀಜಿ ಒಮ್ಮೆ ಸುತ್ತಲೂ ನೋಡಿ, ಬಯಲು ಸೀಮೆಯ ನಡುವೆ ಹಸಿರು ವನರಾಜಿಯ ತಾಣ ದೇವನೂರಿಗೆ ನಾವು ಪ್ರವೇಶ ಮಾಡಿದ್ದೇವಪ್ಪ. ಜೈಮಿನಿ ಭಾರತ ರಚಿಸಿದ ಪುಣ್ಯವಂತ ಕವಿ ಲಕ್ಷ್ಮೀಶನ ಸನ್ನಿಧಿ ಇದು. ಪ್ರಭು ಶ್ರೀರಾಮಚಂದ್ರನಲ್ಲಿ ಎಷ್ಟೊಂದು ಮಂದಿ ದೋಷ ಹುಡುಕುತ್ತಾರೆ. ಆದರೆ ಆ ಮಹಾಪ್ರಭುವಿನ ಪತ್ನಿ ಸೀತಾಮಾತೆಯೇ ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ ಎಂದು ಘೋಷಿಸಿರುವಾಗ ಪಾಮರರ ತಲೆ ಹರಟೆಯಾದರೂ ಏಕೆ? ಪ್ರಭು ಶ್ರೀರಾಮಚಂದ್ರನಿಂದ ಯಾವ ತಪ್ಪೂ ಆಗಿಲ್ಲ ಎಂಬುದನ್ನು ಲಕ್ಷ್ಮೀಶ ಕವಿ ಚೆನ್ನಾಗಿ ಮನವರಿಕೆ ಮಾಡಿಕೊಟ್ಟಿದ್ದಾನಪ್ಪ. ಅದಿರಲಿ, ತಾಯಂದಿರಿಗೆ ಸಂಬಂಧಿಸಿದಂತೆ ಇನ್ನೂ 3 ಪ್ರಸಂಗಗಳಿವೆ, ಕೇಳಿ ಮನನ ಮಾಡಿಕೊಳ್ಳಪ್ಪ.
Sakhrayapatna ದ ಆ ದಿವ್ಯ ದೀವಿಗೆಯಿಂದ ಲಕ್ಷಾಂತರ ದೀಪಗಳು ಹೊತ್ತಿಕೊಂಡವು. ಅದರ ಪರಿಣಾಮವಾಗಿ ಆದದ್ದು ಗುರುತತ್ವದ ಅದ್ಭುತ ಸಂಚಲನ. ನಮ್ಮ ಗುರುಗಳಿಗೆ ಹಲವು ಬಗೆಯ ಸಿದ್ಧಿಗಳಿದ್ದರೂ ಅದನ್ನೆಂದೂ ಅವರು ಪ್ರದರ್ಶನಕ್ಕೆ ಇಡಲಿಲ್ಲ. ಮುಗ್ಧರು, ಪರಿಶುದ್ಧ ಹೃದಯದ ಭಕ್ತರತ್ತ ಅವರು ಪ್ರೀತಿ ತೋರುತ್ತಿದ್ದರು. ಭಕ್ತರ ಒಳಿತಿಗಾಗಿ ತಮ್ಮ ವಿಶೇಷ ಶಕ್ತಿಯನ್ನು ಎಷ್ಟು ಅಗತ್ಯವಿದೆಯೋ ಅಷ್ಟರ ಮಟ್ಟಿಗೆ ಬಳಸುತ್ತಿದ್ದರು. ಭಕ್ತರ ಅಂತರಂಗವನ್ನು ತೆರೆದಿಟ್ಟ ಪುಸ್ತಕದಂತೆ ಓದಿಬಿಡುತ್ತಿದ್ದರು. ಸಾತ್ವಿಕ ಭಕ್ತರಿಗೆ ಇದರಿಂದ ಆನಂದವಾಗುತ್ತಿತ್ತು. ಭಕ್ತಿಯ ಸೋಗು ಹಾಕಿ ಬರುತ್ತಿದ್ದ ಕಪಟಿಗಳಿಗೆ ಭಯವಾಗುತ್ತಿತ್ತು. ನಾನು ಕಠೋರ ಎಂದು ಭಕ್ತರನ್ನು ಅವರು ಆಗಾಗ ಎಚ್ಚರಿಸುತ್ತಿದ್ದರಾದರೂ ತಾಯಿಯ ಹೃದಯಕ್ಕಿಂತ ಮಿಗಿಲಾದ ಮೃದು ಹೃದಯವನ್ನು, ಹೂವಿಗಿಂತ ಮಿಗಿಲಾದ ಕೋಮಲತೆಯನ್ನು ಅವರ ವಾತ್ಸಲ್ಯಧಾರೆಯಲ್ಲಿ ಮಿಂದು ಅನುಭವಿಸಿದವರು ಗುರುತಿಸಿಬಿಡುತ್ತಿದ್ದರು. ಬೆಂಗಳೂರಿನ ಮಹಿಳಾ ವೈದ್ಯರೊಬ್ಬರು ಕೀಲುಗಳ ನೋವಿನಿಂದ ತೊಂದರೆ ಪಡುತ್ತಿದ್ದರು. ಕೈ ಬೆರಳುಗಳನ್ನು ಮಡಿಸಲು ಅವರಿಗೆ ಕಷ್ಟವಾಗುತ್ತಿತ್ತು. ಆಧುನಿಕ ವೈದ್ಯಕೀಯ ಪದ್ಧತಿಗೆ ಅನುಗುಣವಾದ ಸಕಲ ಚಿಕಿತ್ಸೆಗಳನ್ನು ಪಡೆದರು. ಅದರಿಂದ ಯಾವುದೇ ಪ್ರಯೋಜನವೂ ಆಗಲಿಲ್ಲ. ಅವರ ಯಾತನಾಮಯ ದಿನಗಳು ಮುಂದುವರಿಯುತ್ತಲೇ ಇತ್ತು. ಹಾಗಿರುವಾಗ ಯಾರೋ ಒಮ್ಮೆ ಇವರೊಂದಿಗೆ ಮಾತನಾಡುತ್ತಾ Sakhrayapatna ದ ಅವಧೂತ ಗುರುಗಳ ವಿಚಾರ ತಿಳಿಸಿದರು. ಶ್ರೀ ಗುರುನಾಥರ ವಿಚಾರ ಕಿವಿಗೆ ಬಿದ್ದೊಡನೆ ಅವರಿಗೆ ಒಂದು ಆಶಾಕಿರಣ ಗೋಚರವಾಯಿತು. Sakhrayapatna ಕ್ಕೆ ಹೋಗಲೇಬೇಕೆಂದು ನಿರ್ಧರಿಸಿದರು. ಕೆಲ ದಿನಗಳು ಕಳೆದವು. ಒಂದು ದಿನ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಶ್ರೀ ಗುರುಕ್ಷೇತ್ರಕ್ಕೆ ಹೊರಟು ಬಂದರು. ಅವರು ಗುರುನಿವಾಸಕ್ಕೆ ಬಂದಾಗ ಅಲ್ಲಿ ಹೆಚ್ಚು ಭಕ್ತರು ಇರಲಿಲ್ಲ. ಗುರುಗಳು ವಿಶ್ರಾಂತಿಗೆಂದು ಬಾಗಿಲಿನ ಎದುರಿನಲ್ಲಿ ನೆಲದ ಮೇಲೆ ಚಾಪೆ ಹಾಕಿಕೊಂಡು ಗೋಡೆ ಕಡೆಗೆ ಮಗ್ಗುಲಾಗಿ ಮಲಗಿದ್ದರು. ಮಹಿಳಾ ವೈದ್ಯರು ಮೆಟ್ಟಿಲು ಹತ್ತಿ ವರಾಂಡಕ್ಕೆ ಬರುತ್ತಿದ್ದಂತೆಯೇ, ಡಾಕ್ಟ್ರೇ ಬನ್ನಿ, ಇವತ್ತು ಬಿಡುವಾಯ್ತೆ ಎಂದರು. ಶ್ರೀ ಗುರುನಾಥರು ಈ ಕಡೆಗೆ ತಿರುಗಿ ನೋಡದೆ ಹಾಗೇ ಹೇಳಿದಾಗ ಆಕೆಗೆ ಬಹಳ ಅಚ್ಚರಿಯಾಯಿತು. ತಾನು ಶ್ರೀ ಗುರುನಿವಾಸಕ್ಕೆ ಬರುತ್ತಿರುವುದು ಇದೇ ಮೊದಲು, ತನ್ನದು ವೈದ್ಯ ವೃತ್ತಿ ಎಂದು ನಿಖರವಾಗಿ ಹೇಳಿದರಲ್ಲ ಎಂದು ಆಕೆಗೆ ಅಚ್ಚರಿ, ಸಂತಸ ಏಕಕಾಲಕ್ಕೆ ಉಂಟಾಯಿತು. ಶ್ರೀ ಗುರುನಾಥರು ಎದ್ದು ಕುರ್ಚಿಯಲ್ಲಿ ಕುಳಿತರು. ಆಕೆ ತನ್ನ ಶಾರೀರಿಕ ಬಾಧೆಯನ್ನು ಇನ್ನೂ ಗುರುವರ್ಯರ ಬಳಿ ಭಿನ್ನವಿಸಿರಲಿಲ್ಲ. ಸ್ವಲ್ಪ ಕಾಲು ಒತ್ತುತ್ತೀರಾ, ಆಗುತ್ಯೇ ಎಂದು ಕೇಳಿದರು. ವೈದ್ಯೆ ಆಗುತ್ತೆ ಗುರುಗಳೇ ಎಂದು ಶ್ರೀ ಗುರುನಾಥರ ಕಾಲು ಒತ್ತಲಾರಂಭಿಸಿದರು. ಆ ನಡುವೆ ಬೇರೆ ಬೇರೆ ಊರುಗಳಿಂದ ಬಂದ ಭಕ್ತರು ಶ್ರೀ ಗುರುನಾಥರ ಬಳಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಳ್ಳುತ್ತಿದ್ದರು. ಗುರುಗಳು ಅವರಿಗೆ ತಕ್ಕ ಪರಿಹಾರ ಸೂಚಿಸುತ್ತಿದ್ದರು. ನಡುವೆ ವೈದ್ಯೆ ಕಾಲು ಒತ್ತುವುದನ್ನು ಕೆಲವು ಸೆಕೆಂಡ್ಗಳ ಕಾಲ ನಿಲ್ಲಿಸಿದ್ದರು. ಆಗ ಗುರುಗಳು, ನಾನು ಸಾಕು ಅಂತ ಹೇಳಿಲ್ಲ, ಕಾಲು ಒತ್ತುತ್ತಾ ಇರಿ ಎಂದರು. ಆಕೆ ಮುಂದುವರಿಸಿದರು. ಸ್ವಲ್ಪ ಸಮಯದ ನಂತರ ಗುರುಗಳು ಅವರತ್ತ ಕೃಪಾದೃಷ್ಟಿಯಿಂದ ನೋಡಿ ಮುಗುಳ್ನಕ್ಕರು. ಸಾಕು ಏಳಿ ಎಂದರು. ಅಂದಿನವರೆಗೆ ಅಷ್ಟು ಹೊತ್ತು ಕುಳಿತರೆ ಆಕೆಗೆ ಏಳಲು ಬಹಳ ಕಷ್ಟವಾಗುತ್ತಿತ್ತು. ಈಗ ಗುರುಗಳು ಸೂಚನೆ ಕೊಟ್ಟ ಕೂಡಲೇ ಸಲೀಸಾಗಿ ಥಟ್ಟನೆ ಎದ್ದು ನಿಂತಳು.
ಕೀಲುಗಳ ನೋವು ಮಾಯವಾಗಿತ್ತು. ಕೈ ಬೆರಳುಗಳನ್ನು ಮಡಿಸಿ ಬಿಡಿಸಿ ನೋಡಿದರು. ಆ ಕ್ರಿಯೆ ಆರೋಗ್ಯವಂತ ಮಹಿಳೆಗೆ ಅನುಗುಣವಾಗಿತ್ತು. ಹಲವಾರು ವರ್ಷಗಳ ಯಾತನೆ ಧೂಳೀಪಟವಾಗಿ ಹೋಗಿತ್ತು. ಆಕೆಗಾದ ಆನಂದ ಅಷ್ಟಿಷ್ಟಲ್ಲ. ಭಕ್ತಿ ಭಾವದಿಂದ ಮತ್ತೆ ನಮಿಸಿದರು. ಸ್ವಲ್ಪ ಹೊತ್ತು ಭಾವಪರವಶರಾಗಿ ಕುಳಿತಿದ್ದ ಇವರು ಪ್ರಸಾದ ಸ್ವೀಕರಿಸಿ ಬೆಂಗಳೂರಿಗೆ ವಾಪಸಾದರು. ಗುರುವು ಕರುಣಾಸಾಗರ, ಪ್ರತ್ಯಕ್ಷ ಭಗವಂತ ಎನ್ನುವುದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಕೇ? ಇನ್ನೊಂದು ಪ್ರಸಂಗ ಈ ರೀತಿ ಇದೆ ಕೇಳಪ್ಪ. ಅದು ನಾಡಿನ ಪುಣ್ಯಕ್ಷೇತ್ರ ಮತ್ತು ಗುರುಸನ್ನಿಧಿ ಜಿಲ್ಲಾ ಕೇಂದ್ರಕ್ಕೆ ಸಮೀಪದಲ್ಲಿದೆ. ಅಂದು ಅಲ್ಲಿಗೆ ಯತಿಶ್ರೇಷ್ಠರೊಬ್ಬರು ಬರುವವರಿದ್ದರು. ಯತಿವರ್ಯರ ದರ್ಶನಕ್ಕೆ ಅಧಿಕ ಸಂಖ್ಯೆಯಲ್ಲಿ ಗೃಹಿಣಿಯರು ಬಂದಿದ್ದರು. ಅವರಲ್ಲಿ ಹೆಚ್ಚಿನವರು ಜರಿ ಸೀರೆ, ಬೆಲೆ ಬಾಳುವ ರೇಷ್ಮೆ ಸೀರೆಗಳನ್ನು, ಬಗೆ ಬಗೆಯ ಆಭರಣಗಳನ್ನು ಧರಿಸಿಕೊಂಡು ಯತಿವರ್ಯರ ಆಗಮನಕ್ಕಿಂತಲೂ ಮುಂಚಿತವಾಗಿ ಬಂದು ಸಂಭ್ರಮದಿಂದ ಓಡಾಡುತ್ತಿದ್ದರು. ಶ್ರೀ Gurunatharu ಆ ದಿನ ಅಲ್ಲಿ ಮುಂಚಿತವಾಗಿ ಬಂದು ಕುಳಿತಿದ್ದರು. Gurunatharu ಪರಮಹಂಸ ಗುರುಗಳೆಂಬುದು ಅವರಾರಿಗೂ ತಿಳಿದಿರಲಿಲ್ಲ. ಯಾರೋ ಬಂದು ಕುಳಿತಿದ್ದಾರೆ ಎಂದುಕೊಂಡಿದ್ದರು. Gurunatharu ಆ ಮಹಿಳೆಯರ ಗುಂಪನ್ನು ಬನ್ರಮ್ಮ, ಬನ್ನಿ ಇಲ್ಲಿ ಎಂದು ಕರೆದರು. ಅವರು ಹತ್ತಿರ ಬಂದು ನಿಂತ ಕೂಡಲೇ, ನೀವೆಲ್ಲ ಇಲ್ಲಿಗೆ ಏಕೆ ಬಂದಿದ್ದೀರಿ ಎಂದು ಪ್ರಶ್ನಿಸಿದರು. ಗುರುಗಳನ್ನು ನೋಡಲು ಬಂದಿದ್ದೇವೆ ಎಂದರು. ಗುರುಗಳನ್ನು ನೋಡಲು ಹೀಗ ಬರೋದು? ಒಳ್ಳೆ ಮದುವೆ ಮನೆಗೆ ಬರೋ ಹಾಗೆ ಬಂದಿದ್ದೀರಲ್ಲ. ಸರಳವಾದ ಉಡುಪಿನಲ್ಲಿ ಬರಬೇಕು, ಆಭರಣಗಳ ಪ್ರದರ್ಶನ ಬೇಕಿಲ್ಲ. ಇನ್ನು ಮುಂದಾದರೂ ಗುರುಗಳ ದರ್ಶನಕ್ಕೆ ಸರಿಯಾದ ರೀತಿಯಲ್ಲಿ ಬನ್ನಿ ಎಂದಾಗ ಅವರೆಲ್ಲರೂ ಅವಕ್ಕಾದರು. ಯಾರೋ ಇವರು ಹೀಗೆ ಬುದ್ಧಿ ಹೇಳುತ್ತಾರಲ್ಲ ಎಂದು ಪರಸ್ಪರ ಮಾತನಾಡಿಕೊಳ್ಳುತ್ತಿದ್ದಾಗಲೇ ಅಲ್ಲಿಗೆ ಶ್ರೀ ಗುರುನಾಥರ ಭಕ್ತರೊಬ್ಬರು ಬಂದರು. ಅವರು ಅವಧೂತ ಗುರುಗಳು, ಅವರ ದರ್ಶನವೇ ಮಹಾಪುಣ್ಯ ಎಂದು ಹೇಳಿದಾಗ ಆ ಗೃಹಿಣಿಯರು ಗೌರವ ಸಲ್ಲಿಸಿದರು. ಅದೊಂದು ದಿನ ಅವಧೂತ ಗುರುಗಳು ಕೆಲವು ಭಕ್ತರೊಂದಿಗೆ ನಂಜನಗೂಡಿಗೆ ಹೊರಟಿದ್ದರು. ಶ್ರೀಕಂಠೇಶ್ವರ ದೇವಾಲಯಕ್ಕೆ ಸಮರ್ಪಿಸುವ ಸಲುವಾಗಿ ಬಗೆ ಬಗೆಯ ಧಾನ್ಯಗಳು, ಎಣ್ಣೆ, ತುಪ್ಪ, ಸಕ್ಕರೆ, ಬೆಲ್ಲ, ಹಣ್ಣುಗಳು ಇತ್ಯಾದಿಗಳನ್ನು ಬಾಕ್ಸ್ಗಳಲ್ಲಿ ಹಾಕಿ ಎಲ್ಲವನ್ನೂ ಕಾರಿನ ಡಿಕ್ಕಿಯಲ್ಲಿ ಇಡಲಾಗಿತ್ತು. Sakhrayapatna ದಿಂದ ಪ್ರಯಾಣ ಆರಂಭವಾಯಿತು. ನಂಜನಗೂಡು ಪ್ರವೇಶಿಸುವ ಮುನ್ನವೇ ಭಿಕ್ಷುಕನಂತಿದ್ದ ಓರ್ವ ಕಾರಿಗೆ ಅಡ್ಡ ಬಂದು ನಿಂತ. ಆತನ ಉದ್ದನೆಯ ತಲೆಗೂದಲು ಕೆದರಿತ್ತು, ಗಡ್ಡ ಮೀಸೆ ದಟ್ಟವಾಗಿ ಬೆಳೆದಿತ್ತು. Gurunatharu ಎಲ್ಲರನ್ನೂ ಕಾರಿನಿಂದ ಇಳಿಯಲು ಹೇಳಿದರು. ಡಿಕ್ಕಿಯಲ್ಲಿರುವ ಧಾನ್ಯ, ಹಣ್ಣು, ಹಂಪಲುಗಳನ್ನೆಲ್ಲ ತಂದು ಇವರ ಪಾದದ ಬಳಿಗೆ ಇಡಿ ಎಂದರು. ಭಕ್ತರು ಅದೇ ರೀತಿ ತಂದಿಟ್ಟರು. Gurunatharu ಆತನಿಗೆ ತಾವೂ ನಮಸ್ಕರಿಸಿ ಭಕ್ತರಿಗೂ ನಮಸ್ಕರಿಸಲು ತಿಳಿಸಿ, ನಡೆಯಿರಿ, ಆಯಿತು, ಇನ್ನು ಊರಿಗೆ ವಾಪಸ್ಸು ಹೊರಡೋಣ ಎಂದು ಕಾರಿಗೆ ಬಂದು ಕುಳಿತರು. ಆಪ್ತ ಗುರುಭಕ್ತರಿಗೂ ಒಮ್ಮೊಮ್ಮೆ ಅಂಜಿಕೆಯುಂಟಾಗುತ್ತಿತ್ತು. ಆದರೂ ಒಬ್ಬರು ಕೇಳಿಯೇ ಬಿಟ್ಟರು. ನಂಜನಗೂಡಿನ ಶ್ರೀಕಂಠೇಶ್ವರನ ಸನ್ನಿಧಿಗೆ ಎಂದು ಹೊರಟಿದ್ದೆವು, ಈಗ ಇಲ್ಲಿಂದಲೇ ವಾಪಸ್ಸು ಹೋಗೋಣ ಎನ್ನುತ್ತಿದ್ದೀರಲ್ಲ ಗುರುಗಳೇ, ಆಗ ಶ್ರೀ Gurunatharu ಕಾರಿಗೆ ಅಡ್ಡ ಬಂದು ನಿಂತವನೇ ಶ್ರೀಕಂಠೇಶ್ವರ, ಎಲ್ಲ ಅರ್ಪಣೆ ಮಾಡಿಯಾಯಿತಲ್ಲ, ಇನ್ನೇನು ಬಾಕಿ ಉಳಿಯಿತು, ಹೊರಡೋಣ ಎಂದರು. ಕಾರು ಹೊರಟಿತು. ಭಕ್ತರಿಗೆ ಪರಮಾಶ್ಚರ್ಯವೂ ಆನಂದವೂ ಆಯಿತು. ಭಗವಂತನಿಗೆ ಅಗಣಿತ ರೂಪಗಳಿದ್ದು ಯಾವುದೋ ಒಂದು ರೂಪದಲ್ಲಿ ಆ ದಯಾಮಯನು ನಮ್ಮ ಬಳಿ ಬಂದಿರುತ್ತಾನೆ. ಗುರುತಿಸುವಲ್ಲಿ ಪಾಮರರಾದ ನಾವು ಸೋಲುತ್ತೇವೆ, ಮಹಾತ್ಮರು ಗೆಲ್ಲುತ್ತಾರೆ. ಅದಕ್ಕಾಗಿಯೇ ಸದ್ಗುರುವನ್ನು ಆಶ್ರಯಿಸಬೇಕು, ಅವರ ತತ್ವ ನುಡಿಗಳ ಶ್ರವಣಕ್ಕಾಗಿ ಹಂಬಲಿಸಬೇಕು. ಈ ಪ್ರಸಂಗವಂತೂ ತೀರಾ ರೋಚಕವಾಗಿದೆ. ಒಮ್ಮೆ ಅವಧೂತ ಗುರುವರ್ಯರು ತಾಲೂಕು ಕೇಂದ್ರದಲ್ಲಿದ್ದ ಭಕ್ತರ ಮನೆಗೆ ಬಂದಿದ್ದರು. ಅದು ಮಧ್ಯಾಹ್ನದ ಸಮಯ. ಮನೆಯ ಯಜಮಾನರು ಕಚೇರಿಯ ಕೆಲಸಕ್ಕೆ ತೆರಳಿದ್ದರು. ಸ್ವಲ್ಪ ಹೊತ್ತು ಕುಳಿತು ವಿಶ್ರಾಂತಿ ಪಡೆದ Gurunatharu, ಅಮ್ಮ, ನಾನು ಈಗ ಏನು ಹೇಳುತ್ತೀನೋ ಅದನ್ನು ಮಾಡಬೇಕು, ಸಾಧ್ಯವೇ ಎಂದರು. ಆಗಲಿ ಗುರುಗಳೇ, ಮಾಡುತ್ತೇನೆ ಎಂದರು. ಮನೆಯಾಕೆ, ನಾನು ಇಲ್ಲಿಯೇ ಕುಳಿತಿರುತ್ತೇನೆ, ನೀನು ಬೇಗ ಪೇಟೆ ಬೀದಿಗೆ ಹೋಗಿ ಒಂದು ಸಿಗರೇಟು ಪ್ಯಾಕ್, ಒಂದು ಬ್ರಾಂದಿ ಬಾಟಲ್ ಹಾಗೂ ಒಂದು ಸೀರೆ ಇಷ್ಟನ್ನೂ ಖರೀದಿಸಿ ಅದೇ ಬೀದಿಯಲ್ಲಿ ಸ್ವಲ್ಪ ದೂರ ಹೋಗಿ ಬರಬೇಕು ಎಂದರು. ಆಕೆಗೆ ಸಿಗರೇಟ್ ಪ್ಯಾಕ್, ಬ್ರಾಂದಿ ಬಾಟಲ್ ಕೊಳ್ಳುವುದು ಹೇಗೆ ಎಂದು ಕೊಂಚ ಮುಜುಗರವೆನಿಸಿತು. ಬಲವಾದ ಕಾರಣವಿಲ್ಲದೆ ಗುರುಗಳು ಈ ರೀತಿ ಹೇಳುವುದಿಲ್ಲ. ಗುರುವಿನ ಆಜ್ಞೆಯನ್ನು ಪಾಲಿಸುವುದರಲ್ಲಿ ಭಕ್ತರ ಕ್ಷೇಮವಿದೆ ಎಂಬುದನ್ನು ಸ್ಮರಿಸಿಕೊಂಡು ಪೇಟೆ ಬೀದಿಗೆ ಹೋಗಿ ಗುರುಗಳು ಹೇಳಿದ ವಸ್ತುಗಳನ್ನು ಖರೀದಿಸಿದರು. 10-20 ಹೆಜ್ಜೆ ಮುಂದಿಟ್ಟರು. ಅಲ್ಲಿ ಜನರ ಒಂದು ಗುಂಪು ಸೇರಿತ್ತು. ಗುಂಪಿನ ನಡುವೆ ಯಾರೋ ಒಬ್ಬ ಕಿರಿಚಾಡುತ್ತಿದ್ದುದು ಕೇಳಿಸಿತು. ಈಕೆ ಜನರ ಗುಂಪಿನ ನಡುವೆ ಜಾಗ ಬಿಡಿಸಿಕೊಂಡು ಮುಂದೆ ಹೋಗಿ ನಿಂತರು. ಹಳ್ಳಿಗನಂತೆ ಕಾಣುತ್ತಿದ್ದ ಒಬ್ಬಾತ ತನ್ನ ಪತ್ನಿಯನ್ನು ಹಿಗ್ಗಾಮುಗ್ಗಾ ಹೊಡೆಯುತ್ತಿದ್ದನು. ಆತನ ಎಳೆದಾಟದಲ್ಲಿ ಆಕೆಯ ಸೀರೆ ಅಲ್ಲಲ್ಲಿ ಹರಿದು ಹೋಗಿತ್ತು. ಎಲ್ಲರೂ ಮೌನವಾಗಿ ನೋಡುತ್ತಿದ್ದರು. ಏಕಪ್ಪ, ನಡುಬೀದಿಯಲ್ಲಿ ಇವಳನ್ನು ಹೊಡೆಯುತ್ತಿದ್ದೇಯೇ? ಹೀಗೆ ಮಾಡಬಾರದು, ಇದು ಸರಿಯಲ್ಲ ಎಂದು ಗುರುಭಕ್ತ ಗೃಹಿಣಿ ಹೇಳಿದಾಗ ಆತ, ಇವಳು ಬೇರೆ ಯಾರೋ ಅಲ್ಲ, ನನ್ನ ಹೆಂಡತಿ. ನಾನು ಈಗ ಕುಡಿಯಬೇಕು, ಸಿಗರೇಟು ಸೇದಬೇಕು, ಆದರೆ ಇವಳು ನಾನು ದುಡಿದ ಹಣವನ್ನು ನನಗೆ ಕೊಡೋಲ್ಲ ಅಂತಾಳೆ, ಅದಕ್ಕೆ ಹೊಡಿತಾ ಇದ್ದೀನಿ ಎಂದ. ಆಗ ಗುರುಭಕ್ತ ಗೃಹಿಣಿಗೆ ಗುರುನಾಥರ ಸೂಚನೆ ಅರ್ಥವಾಯಿತು. ಅಷ್ಟೇ ತಾನೇ, ಇವಳನ್ನು ಹೊಡೆಯುವುದನ್ನು ನಿಲ್ಲಿಸು, ತಗೋ ಈ ಸಿಗರೇಟ್ ಪ್ಯಾಕು ಹಾಗೂ ಬ್ರಾಂದಿ ಬಾಟಲ್ ಎಂದು ತನ್ನ ಬ್ಯಾಗ್ನಲ್ಲಿದ್ದ ಅವುಗಳನ್ನು ಕೊಟ್ಟಳು. ಆತನು ಗೃಹಿಣಿಗೆ ಕೈ ಮುಗಿದು, ಆಯ್ತು, ಇವಳನ್ನು ಹೊಡೆಯೋಲ್ಲ ಎಂದ. ಗೃಹಿಣಿಯು ತಾನು ಖರೀದಿಸಿದ್ದ ಸೀರೆಯನ್ನು ಕುಡುಕನ ಪತ್ನಿಗೆ ಕೊಟ್ಟು, ಬೇಗ ಹೋಗಿ ಸೀರೆ ಬದಲಾಯಿಸಿಕೊಳ್ಳಮ್ಮ ಎಂದರು. ವಿಕೋಪಕ್ಕೆ ಹೋಗುತ್ತಿದ್ದ ಪರಿಸ್ಥಿತಿ ಒಮ್ಮೆಲೆ ತಣ್ಣಗಾಯಿತು. ಪತಿ ಪತ್ನಿ ಇಬ್ಬರೂ ಏನೂ ನಡೆದೇ ಇಲ್ಲ ಎಂಬಂತೆ ಸಮಾಧಾನವಾಗಿ ಮನೆಗೆ ಹೋದರು. ದುಶ್ಚಟಗಳನ್ನು ಎಚ್ಚರಿಕೆಯಿಂದ ಬಿಡಿಸಬೇಕು, ತತ್ಕ್ಷಣದ ಅನಾಹುತವನ್ನು ತಡೆಗಟ್ಟಬೇಕು ಎಂಬ ಸಂದೇಶವಂತೂ ಇಲ್ಲಿ ನಮಗೆ ಸಿಗುತ್ತದೆ. ಗುರುಗಳ ಸೂಚನೆಯಂತೆ ಸಾತ್ವಿಕ ಗೃಹಿಣಿಯು ನಿರ್ವಹಿಸಿದ ಕಾರ್ಯದಿಂದ ಆ ಬಡಪಾಯಿಯ ದುಶ್ಚಟವು ನಾಶವಾಗಿರಲೂಬಹುದು. ಅದನ್ನು ಬಲ್ಲವರಾರು?
ಗುರು ಕಾರುಣ್ಯದ ಆಳವನ್ನು ಅರಿತವರ್ಯಾರು? ಅವಧೂತರ ನಡವಳಿಕೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭದ ಮಾತಲ್ಲ. ಲೋಕದ ಸಿಕ್ಕು, ಗೊಂದಲ, ಗೋಜುಗಳನ್ನು ಬಿಡಿಸಿ ಲೋಕಕ್ಕೆ ನೆಮ್ಮದಿ ಉಂಟು ಮಾಡುವುದೇ ಅವರ ಗುರಿಯಾಗಿರುತ್ತದೆ. ಯಾವುದಕ್ಕೂ ತಾವು ಕರ್ತೃವಾಗದೆ ಉದ್ದೇಶವನ್ನು ಸಾಧಿಸುವುದೇ ಮಹಾತ್ಮರ ಜಾಣ್ಮೆಯಾಗಿರುತ್ತದೆ. ಇನ್ನೂ ಒಂದು ಅಪರೂಪದ ಪ್ರಸಂಗ ಹೀಗಿದೆ ನೋಡಪ್ಪ. ಒಮ್ಮೆ Sakhrayapatna ಕ್ಕೆ ಶಿವಗಂಗೆಯ ಶ್ರೀ ಶ್ರೀಗಳವರು ಆಗಮಿಸಿದ್ದರು. ಆ ದಿನ ನಾನೂ ಅಲ್ಲಿಗೆ ಹೋಗಿದ್ದೆ. ಅಂದು ಸಂಜೆ ಸ್ವಾಮಿಗಳವರನ್ನು ಬೀಳ್ಕೊಡುವ ಸಂದರ್ಭ. ನಿಜಕ್ಕೂ ಅದು ಗುರುಭಕ್ತಿಯ ಮಹಾಸಂಭ್ರಮ. ಅಂತಹ ಕ್ರಮವತ್ತಾದ ಮತ್ತು ಅಕ್ಷರಶಃ ಹೃತ್ಪೂರ್ವಕವಾದ ಬೀಳ್ಕೊಡುಗೆಯನ್ನು ನಾವು ಹಿಂದೆಂದೂ ಕಂಡಿರಲಿಲ್ಲ. ಗುರುನಿವಾಸದಿಂದ ಹೊರಟ ಶ್ರೀ ವೆಂಕಟಾಚಲ Gurunatharu ಮತ್ತು ಭಕ್ತವೃಂದದವರು ಸ್ವಾಮಿಗಳ ಕಾರಿಗೆ ಅಭಿಮುಖವಾಗಿ ನಿಂತು ಹಿಂದಕ್ಕೆ ನಡೆಯುತ್ತಾ ಭಜನೆ ಮಾಡುತ್ತಾ ಸಾಗುತ್ತಿದ್ದರು. ಸ್ವಾಮಿಗಳಿದ್ದ ಕಾರು ನಿಧಾನವಾಗಿ ಚಲಿಸುತ್ತಿತ್ತು. ರಸ್ತೆ ತಿರುವಿನ ಬಳಿ ಬಂದಾಗ Gurunatharu ಸ್ವಾಮಿಗಳ ಕಾರಿನ ಸಮೀಪಕ್ಕೆ ಬಂದು ಅವರ ಪಾದುಕೆಗಳನ್ನು ತಮ್ಮ ತಲೆಯ ಮೇಲಿಟ್ಟುಕೊಂಡರು. ನಂತರ ಶಿರಬಾಗಿದ ಭಕ್ತರ ತಲೆಗೂ ಶ್ರೀ ಶ್ರೀಗಳವರ ಪಾದುಕೆಗಳ ಸ್ಪರ್ಶ ಮಾಡಿಸಿದರು. ಆ ಸಂದರ್ಭದಲ್ಲಿ ಅವರ ಆನಂದದ ಸ್ಥಿತಿ ನೋಡಿದರೆ ಹೇಳಲು ಪದವಿಲ್ಲ. ಅದೇ ಬ್ರಹ್ಮಾನಂದವಿರಬಹುದೇ? ಸ್ವಾಮಿಗಳನ್ನು ಬೀಳ್ಕೊಟ್ಟ ನಂತರ ಗುರುನಾಥರೊಡನೆ ಭಕ್ತರು ಸುಮಾರು 20-25 ಜನ ಗುರುನಿವಾಸಕ್ಕೆ ಹಿಂತಿರುಗುತ್ತಿದ್ದರು. ಅವರಲ್ಲಿ ನಾನೂ ಒಬ್ಬನಾಗಿದ್ದೆ. ನಾವು ಗುರುಗಳ ಸಮೀಪದಲ್ಲೇ ಹೆಜ್ಜೆ ಹಾಕುತ್ತಿದ್ದೆವು. ಗುರುಗಳು ಅಂದು ಬಹಳ ಆನಂದದಲ್ಲಿದ್ದರು. ಸಂತೋಷವಾಗಿ ಭಕ್ತರೊಂದಿಗೆ ಮಾತನಾಡುತ್ತಾ ಮುನ್ನಡೆಯುತ್ತಿದ್ದರು. ಆಗ ಓರ್ವ ಭಕ್ತರು ಹೊಸದಾಗಿ ತಂದ ಹವಾಯಿ ಪಾದರಕ್ಷೆಯನ್ನು ಶ್ರೀ ಗುರುನಾಥರ ಪಾದಗಳಿಗೆ ಹಾಕಲು ಅನುಮತಿ ಕೇಳಿದರು. ಅವರು ಸಮ್ಮತಿಸಿದರೂ ನಿಧಾನವಾಗಿ ಹೆಜ್ಜೆ ಹಾಕುತ್ತಲೇ ಇದ್ದರು. ಆ ಭಕ್ತರು ಗುರುಪಾದಗಳಿಗೆ ಪಾದರಕ್ಷೆ ಹಾಕಲು ಅನೇಕ ಬಾರಿ ಯತ್ನಿಸಿದರೂ ಸಫಲರಾಗಲಿಲ್ಲ. ಆಗ ಶ್ರೀ ಗುರುಗಳು, ಸಾಕು, ಅದೇನು ಬೇಡಪ್ಪ, ಆ ಕಡೆ ತೆಗೆದುಕೊಂಡು ಹೋಗು ಎಂದರು. ಗುರುವರ್ಯರಿಗೆ ತಮ್ಮ ಪಾದಗಳ ಕಡೆಗಾಗಲಿ ಪಾದರಕ್ಷೆಯ ಕಡೆಗಾಗಲಿ ಯಾವುದೇ ಗಮನವೂ ಇರಲಿಲ್ಲ. ಅವರು ಶ್ರೀ ಪುರುಷ ಸೂಕ್ತದಲ್ಲಿ ಹೇಳಿದಂತೆ ಸಹಸ್ರಾಕ್ಷರು ಮತ್ತು ಸಹಸ್ರಪಾದರು ಯಾವ ಪಾದಕ್ಕೆ ಹೇಗೆ ಪಾದರಕ್ಷೆ ತೊಡಿಸಿಯಾರು? ಭಕ್ತನ ಕಡೆಯಿಂದ ಪಾದ ಪಾದರಕ್ಷೆ, ಪರಬ್ರಹ್ಮನೇ ಆದ ಅವರಿಗೆ ಎಲ್ಲಿಯ ಪಾದ, ಎಲ್ಲಿಯ ಪಾದರಕ್ಷೆ? ನಂತರದಲ್ಲಿ ಒಂದು ಸಣ್ಣ ಆದರೆ ಮಾರ್ಮಿಕವಾದ ಪ್ರಸಂಗ ನಡೆಯಿತು. ಅದು ಹೀಗಿದೆ. ಗುರುಗಳ ಸನಿಹದಲ್ಲಿ ಹೆಜ್ಜೆ ಹಾಕುತ್ತಿದ್ದ ಓರ್ವ ಗೃಹಸ್ಥರು ಸುಮಾರು 50 ರಿಂದ 60 ವರ್ಷದವರಿರಬೇಕು. ಅದೇನಾಯಿತೋ ಗೊತ್ತಾಗಲಿಲ್ಲ. ಪಕ್ಕದಲ್ಲೇ ಬರುತ್ತಿದ್ದ ಅವರ ಪತ್ನಿಗೆ ಸಿಟ್ಟಿನಿಂದ ಏನೋ ಒಂದು ಮಾತು ಬೈದರು. ತತ್ಕ್ಷಣವೇ ಗುರುಗಳ ಹೆಜ್ಜೆ ನಿಂತು ಬಿಟ್ಟಿತು. ನಾವೆಲ್ಲ ಅವರತ್ತ ನೋಡುತ್ತಿದ್ದೆವು. ಏನಂದೆ, ಹಾಗೇಕೆ ಹೇಳಿದೆ, ತಪ್ಪಾಯಿತು ಅಂತ ನಿನ್ನ ಹೆಂಡತಿ ಹತ್ತಿರ ಕ್ಷಮೆ ಕೇಳು ಎಂದು ಗುರುಗಳು ಆದೇಶಿಸಿದರು.
ಆತ ಪೆಚ್ಚಾಗಿ ತಲೆ ತಗ್ಗಿಸಿದರು. ನೀನು ಕ್ಷಮೆ ಕೇಳದಿದ್ದರೆ ನಾನು ಇಲ್ಲೇ ನಿಂತಿರ್ತೀನಿ ಎಂದೇ ಬಿಟ್ಟರು Gurunatharu. ಆತ ಗಾಬರಿಯಾದ. ತನ್ನ ತಪ್ಪಿನ ಅರಿವಾಗಿ ಪತ್ನಿಯ ಬಳಿ ಕ್ಷಮೆ ಕೇಳಿದರು. ಆಗ Gurunatharu, ನೋಡು, ಯಾರೂ ದೊಡ್ಡವರೂ ಅಲ್ಲ, ಯಾರೂ ಚಿಕ್ಕವರೂ ಅಲ್ಲ, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು. ಪತ್ನಿಯನ್ನಾಗಲಿ ಬೇರೆ ಯಾರನ್ನೇ ಆಗಲಿ ಆ ರೀತಿ ಕಟುವಾಗಿ ನಿಂದಿಸಬಾರದು. ಹೇಳುವುದನ್ನು ನಯವಾಗಿ ಹೇಳಬೇಕು. ಎಲ್ಲರೂ ಸಮಾನರೇ, ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು ಎಂದು ಬುದ್ಧಿಮಾತು ಹೇಳಿದರು. Gurunatharu ಎಲ್ಲವನ್ನೂ ಗೌರವದಿಂದ ಕಾಣುವುದರ ಮಹತ್ವವನ್ನು ತಿಳಿಸಿಕೊಡುತ್ತಿದ್ದರು. ಗುರು ಹಿರಿಯರನ್ನು ಗೌರವಿಸುವ ಬಗ್ಗೆ ಸ್ವತಃ ತಾವೇ ಆಚರಿಸಿ ತೋರಿಸುತ್ತಿದ್ದರು. ಅದಕ್ಕಾಗಿಯೇ ಇಂದಿಗೂ ಸಾವಿರಾರು ಮಂದಿ ಅವರ ಭಕ್ತರು ಅನುದಿನವೂ ಅನುಕ್ಷಣವೂ ಅವರಿತ್ತ ನೀತಿ ಪಾಠಗಳನ್ನು ಸ್ಮರಿಸಿಕೊಳ್ಳುತ್ತಿದ್ದಾರೆ. ಇದು ಸುಮಾರು 15 ವರ್ಷಗಳ ಹಿಂದಿನ ಪ್ರಸಂಗ. ಶ್ರೀ Gurunatharu ದೂರದ ಊರಿನಲ್ಲಿದ್ದ ತಮ್ಮ ಮಿತ್ರರ ಮನೆಗೆ ಆಗತಾನೆ ಬಂದು ಕುಳಿತರು. ಪರಸ್ಪರ ಕುಶಲೋಪರಿ ಮಾತುಕತೆಗಳ ಬಳಿಕ ಒಳಗಿನ ಕೊಠಡಿಯಲ್ಲಿ ಇರಿಸಿದ್ದ 2 ಅಕ್ಕಿ ಮೂಟೆಗಳನ್ನು ಗಮನಿಸಿ, ಏನು ವಿಶೇಷ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀರಿ, 2 ಮೂಟೆ ಅಕ್ಕಿ ಇದೆಯಲ್ಲ ಎಂದರು. ಅದಕ್ಕೆ ಆ ಗೃಹಸ್ಥರು, ವಿಶೇಷ ಏನಿಲ್ಲ, ಅಕ್ಕಿ ಚೆನ್ನಾಗಿತ್ತು ತಂದು ಬಿಟ್ಟೆ ಎಂದರು. ಆಗ ಗುರುವರ್ಯರು, ಅಲ್ರಿ, ನೀವು ಮನೆಯಲ್ಲಿ ಇರೋದು ಮೂವರು, ಎಷ್ಟು ಅಕ್ಕಿ ತಿನ್ನುತ್ತೀರಿ? ಒಂದು ವಾರಕ್ಕೆ ಅಗತ್ಯಕ್ಕಿಂತ ಈ ರೀತಿ ಹೆಚ್ಚಾಗಿ ಸಂಗ್ರಹಿಸಿಡುವುದು ತಪ್ಪು. ನೀವು ನಿಮ್ಮಂತಹವರು ಈ ರೀತಿ ತಂದು ಸಂಗ್ರಹಿಸಿಡುವುದರಿಂದ ತತ್ಕ್ಷಣಕ್ಕೆ ಇನ್ನಾರಿಗೂ ಅಕ್ಕಿ ಸಿಗುವುದಿಲ್ಲ. ಆ ರೀತಿ ಅಕ್ಕಿ ಸಿಗದಿರುವವರು ಅಕ್ಕಿ ಹುಡುಕಿಕೊಂಡು ಎಷ್ಟು ದೂರಕ್ಕೆಲ್ಲ ಹೋಗಬೇಕಾಗುತ್ತದೋ ಅದೊಂದು ವಿಚಾರ. ಇನ್ನೊಂದು ವಿಚಾರವೆಂದರೆ, ನೀವೆಲ್ಲ ಹೀಗೆ ಮಾಡುವುದರಿಂದ ಮಾರುಕಟ್ಟೆಯಲ್ಲಿ ಕೃತಕ ಅಭಾವ ಸೃಷ್ಟಿಯಾಗುತ್ತದೆ, ಅದರಿಂದ ಬೆಲೆ ಏರಿಕೆಯಾಗುತ್ತದೆ. ಇನ್ನು ಮುಂದೆ ಹೀಗೆ ಮಾಡಬೇಡಿ ಎಂದಾಗ ಆ ಗೃಹಸ್ಥರು ತಲೆ ತಗ್ಗಿಸಿದರು. ಪವಾಡ ಮಹಿಮೆಗಳನ್ನೂ ಮೀರಿದ ಭವ್ಯವಾದ ವ್ಯಕ್ತಿತ್ವವೊಂದು ಶ್ರೀ ಗುರುನಾಥರಿಗೆ ಇತ್ತು. ಆ ವ್ಯಕ್ತಿತ್ವದಲ್ಲಿ ಸಾಮಾಜಿಕ ಕಾಳಜಿ, ಆರ್ಥಿಕ ಚಿಂತನೆ ಎರಡೂ ಮಿಳಿತವಾಗಿದ್ದವು. ಪ್ರತಿಯೊಬ್ಬರ ಲೌಕಿಕ ಜೀವನವೂ ಚೆನ್ನಾಗಿರಬೇಕು ಎಂಬುದೇ ಶ್ರೀ ಗುರುನಾಥರ ಆಶಯವಾಗಿತ್ತು. ಅದಕ್ಕಾಗಿ ಅವರು ತಮ್ಮ ಭಕ್ತರಿಗೆ ಉದಾತ್ತವಾದ ಸಲಹೆ ಸೂಚನೆಗಳನ್ನು ಕೊಡುತ್ತಿದ್ದರು. ತಿನ್ನುವ ಪದಾರ್ಥಗಳನ್ನು ರಾತ್ರಿಗೆ, ನಾಳೆಗೆ ಎಂದೆಲ್ಲ ಸಂಗ್ರಹಿಸುವುದು ಅವರು ಒಪ್ಪುತ್ತಿರಲಿಲ್ಲ. ಜೊತೆಯಲ್ಲಿರುವವರಿಗೆ ಹಂಚಿ ತಿನ್ನಬೇಕು, ಉಳಿಸಿಕೊಳ್ಳಬಾರದು ಎಂಬುದೇ ಅವರ ಸೂತ್ರವಾಗಿತ್ತು. ಸಂಗ್ರಹಿಸಿಡುವುದು ತಪ್ಪು, ಎಷ್ಟು ಬೇಕೋ ಅಷ್ಟನ್ನು ತಂದು ನೆಮ್ಮದಿಯಿಂದಿರಿ ಎನ್ನುವುದನ್ನು ತಿಳಿಸಿಕೊಡುತ್ತಿದ್ದರು. ಸ್ವತಃ ತಾವೇ ನಿತ್ಯವೂ 3-4 ಕೆಜಿಯಷ್ಟು ಅಕ್ಕಿ ತರಿಸಿ ಅದರಲ್ಲೇ ಭಕ್ತರಿಗಾಗಿ ಅಡಿಗೆ ಮಾಡಿಸುತ್ತಿದ್ದರು. ಮಾಡಿದ ಅಡುಗೆ ಖಾಲಿಯಾದ ಮೇಲೆ ಅಗತ್ಯವಿದ್ದರೆ ಹೊಸದಾಗಿ ದಿನಸಿ ತಂದು ಅಡಿಗೆ ಮಾಡಿಸುತ್ತಿದ್ದರು. ತಂದಿಟ್ಟುಕೊಂಡ ಆಹಾರ ಪದಾರ್ಥವನ್ನು, ತಿಂಡಿ ತಿನಿಸುಗಳನ್ನು ಕೂಡಿಟ್ಟು ತಾನು ತಿನ್ನದೆ ಬೇರೆಯವರಿಗೂ ಕೊಡದೆ ಎಸೆಯುವುದು ಬೇಡ ಎಂದು ಹೇಳುತ್ತಿದ್ದರು. ಸಮಾಜದ ಇಂತಹ ದುರಾಸೆಗೆ ಶ್ರೀ ಗುರುವರ್ಯರ ಸ್ಪಷ್ಟ ವಿರೋಧವಿತ್ತು.
ಇದನ್ನೇ ಶ್ರೀ ಪುರಂದರದಾಸರ ಪ್ರಸಂಗದಲ್ಲಿಯೂ ನಾವು ಕಾಣಬಹುದಿತ್ತು. ಅವರು ಮಕ್ಕಳೊಂದಿಗೆ ಪ್ರತಿನಿತ್ಯ ನಗರ ಸಂಚಾರ ಮಾಡಿ ಭಿಕ್ಷೆ ಸ್ವೀಕರಿಸುತ್ತಿದ್ದರು. ತಮಗೆ, ತಮ್ಮ ಕುಟುಂಬಕ್ಕೆ, ಪರಿವಾರದವರಿಗೆ ಅಗತ್ಯವಿದ್ದಷ್ಟನ್ನು ಬಳಸಿಕೊಂಡು ಹೆಚ್ಚಾಗಿದ್ದನ್ನು ಹಸಿದವರಿಗೆ, ಪಶು ಪಕ್ಷಿ ಪ್ರಾಣಿಗಳಿಗೆ ಕೊಡುತ್ತಿದ್ದರು. ಮತ್ತೂ ಉಳಿದರೆ ಅದನ್ನು ಜಲಚರಗಳಿಗೆ ಸಮರ್ಪಿಸುತ್ತಿದ್ದರು. ಅವರು ನಾಳೆಗಾಗಿ ಎಂದೂ ಸಂಗ್ರಹಿಸುತ್ತಿರಲಿಲ್ಲ ಎಂಬ ಉಲ್ಲೇಖಗಳಿವೆ. ಸಾಲ ಮಾಡಬೇಡ, ಸಾಲದೆನಬೇಡ, ನಾಳೆಗಿಡಬೇಡ ಎಂಬುದೇ ಅವರ ಬದುಕಿನ ಸುವರ್ಣ ಸೂತ್ರವಾಗಿತ್ತು. ಒಮ್ಮೆ ಗುರುನಿವಾಸದಲ್ಲಿ ಸಾಕಷ್ಟು ಸಂಖ್ಯೆಯ ಭಕ್ತರು ಕುಳಿತಿದ್ದರು. ಗುರುವರ್ಯರು ಬಾಗಿಲಿನ ಎದುರಿಗೆ ಎಂದಿನಂತೆ ಕುರ್ಚಿಯಲ್ಲಿ ಕುಳಿತಿದ್ದರು. ಆಗ ಸ್ವಲ್ಪ ವಯಸ್ಸಾದ ಮಹಿಳೆಯೊಬ್ಬರು ಹತ್ತಿರ ಬಂದು ತನ್ನ ಸಮಸ್ಯೆಯನ್ನು ಹೇಳಿಕೊಂಡರು. ಶ್ರೀ ಗುರುನಾಥರ ದಿವ್ಯ ದೃಷ್ಟಿ ಅಂತರ್ಜ್ಞಾನದಿಂದ ಏನನ್ನೂ ಬಚ್ಚಿಡಲು ಸಾಧ್ಯವಿಲ್ಲವೆಂಬುದು ಆಕೆಗೆ ಗೊತ್ತಿರಲಿಲ್ಲ ಎಂದು ತೋರುತ್ತದೆ. ಒಮ್ಮೆ ಆಕೆಯತ್ತ ದೃಷ್ಟಿಸಿ ನೋಡಿದ ಶ್ರೀ ಗುರುನಾಥರು, ಏನಮ್ಮ, ಅವರ ಮನೆ ಚೊಂಬನ್ನು ತಂದು ಬಚ್ಚಿಟ್ಟುಕೊಂಡಿದ್ದೀಯಲ್ಲ, ಅದನ್ನು ಕೂಡಲೇ ವಾಪಸ್ಸು ಕೊಡು, ನಿನ್ನ ಸಮಸ್ಯೆಯೆಲ್ಲ ಸರಿ ಹೋಗುತ್ತೆ ಎಂದರು. ತತ್ಕ್ಷಣಕ್ಕೆ ಆಕೆ ಬೆರಗಾಗಿ ಹೋದರು. ತಲೆ ತಗ್ಗಿಸಿ ತಮ್ಮ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಕೇಳಿ ನಮಸ್ಕರಿಸಿ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಹೊರಟು ಬಿಟ್ಟರು. ಸಮಸ್ಯೆಗಳನ್ನು ಹೊರಗಿನಿಂದ ಎರಗುವುದಿಲ್ಲ, ತಮ್ಮ ತೊಂದರೆಗಳಿಗೆ ನಾವೇ ಹೊಣೆಗಾರರು ಎಂಬುದು ಕರ್ಮ ಸಿದ್ಧಾಂತಕ್ಕೆ ಅನುಗುಣವಾದ ನಿಯಮ. ಇದನ್ನು ನಾವು ಮನದಟ್ಟು ಮಾಡಿಕೊಳ್ಳಬೇಕು. ಒಮ್ಮೆ ಶ್ರೀ ಗುರುನಾಥರು ದೂರದ ಹಳ್ಳಿಯೊಂದರಲ್ಲಿದ್ದರು. ಅವರ ಹತ್ತಿರ ಸೇವಾನಿರತ ಭಕ್ತರು ಇದ್ದರು. ಗುರುಗಳು ಅವರನ್ನು ಆಪ್ತ ಭಾವದಿಂದ ಮಾತನಾಡಿಸುತ್ತಿದ್ದರು. ಆಗ ಓರ್ವನು, ಕೆಲವು ಗುರುಗಳು ಏಕಕಾಲಕ್ಕೆ ಎರಡು ಕಡೆ ದರ್ಶನ ಕೊಟ್ಟರು ಅಂತೆಲ್ಲ ಹೇಳುತ್ತಾರಲ್ಲ, ಅದೆಲ್ಲ ನಿಜಾನಾ ಗುರುಗಳೇ, ಅದು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದನು. ಅದಕ್ಕೆ ಗುರುವರ್ಯರು, ನೋಡಪ್ಪ, ದೊಡ್ಡವರ ವಿಚಾರದಲ್ಲಿ ಹಾಗೆಲ್ಲ ಅನುಮಾನ ಪಡಬಾರದು. ಅದಿರಲಿ, ಈಗ Sakhrayapatna ದ ಮನೆಗೆ ಫೋನ್ ಮಾಡಿ ಇವರು ಗುರುನಾಥರು ಅಲ್ಲಿ ಇದ್ದಾನ ಅಂತ ಕೇಳು ಅಂದರು. ಗುರುಗಳ ಆಜ್ಞೆಯನ್ನು ಆತ ಪಾಲಿಸಿದನು. ಗುರುನಿವಾಸಕ್ಕೆ ಫೋನ್ ಮಾಡಿದರು. ಆಗ ಮನೆಯಲ್ಲಿದ್ದವರು, ಇಷ್ಟು ಹೊತ್ತಿನ ತನಕ ಇಲ್ಲೇ ಕುಳಿತಿದ್ದರು, ಈಗ ಎದ್ದು ಆಚೆಗೆ ಹೋದರು ಎಂದು ಉತ್ತರಿಸಿದರು. ಅನುಮಾನಪಟ್ಟ ಮಹಾಶಯನಿಗೆ ಅತ್ಯಾಶ್ಚರ್ಯವಾಯಿತು. ಸಾಕ್ಷಾತ್ ಯೋಗಿವರ್ಯ ದತ್ತಗುರುವಿಗೆ ಅಸಾಧ್ಯವಾದುದಾದರೂ ಏನಿದೆ? ಯೋಗಿವರ್ಯರಿಗೆ ಪಂಚಭೂತಗಳಿಂದ ವಿಶಿಷ್ಟ ಕ್ರಮದಲ್ಲಿ ಯಾವ ಕ್ಷಣದಲ್ಲಾದರೂ ತಮ್ಮ ದೇಹವನ್ನು ಮರುಸೃಷ್ಟಿ ಮಾಡಿಕೊಳ್ಳಬಲ್ಲ ಸಾಮರ್ಥ್ಯವಿರುತ್ತದೆ ಎಂಬ ಉಲ್ಲೇಖವಿದೆ. ಗುರುಭಕ್ತನು ಗುರುತತ್ವವನ್ನು ಅನುಭವಕ್ಕೆ ತಂದುಕೊಳ್ಳಬೇಕೇ ಹೊರತು ಅರೆಬರೆ ನಂಬಿಕೆ, ಅನುಮಾನ ಹೊಂದಿರಕೂಡದು. ಇದು ಇನ್ನೊಂದು ಸಂದರ್ಭ. ಇದರಲ್ಲೊಂದು ಪಾಠ. ಒಬ್ಬರಿಗಲ್ಲ ಹಲವರಿಗೆ ಇದೇನೆಂದು ಕೇಳಿಸಿಕೋ ಶರ್ಮಾ.
ಅದೊಂದು ದಿನ ಎಂದಿನಂತೆ ಅವಧೂತ ಗುರುವರ್ಯರ ನಿವಾಸದಲ್ಲಿ ಸಾಕಷ್ಟು ಜನರು ಅವರ ಕೃಪೆಯನ್ನು ಹಂಬಲಿಸಿ ಕಾದು ಕುಳಿತಿದ್ದರು. ಆ ಸಂದರ್ಭದಲ್ಲಿ ರಾಜಧಾನಿಯಿಂದ ಬಂದಿದ್ದ ಪತಿ ಪತ್ನಿ ಸಮಸ್ಯೆಯೊಂದರ ಪರಿಹಾರ ಅಪೇಕ್ಷಿಸಿ ಬಂದಿದ್ದರು. ಶ್ರೀ Gurunatharu ಅವರನ್ನು ಗಮನಿಸಿ ಮಾತನಾಡಿಸುತ್ತಿದ್ದಂತೆ ಚೂಡಿದಾರ್ ಧರಿಸಿದ್ದ ಗೃಹಿಣಿಯು ಗುರುಗಳಿಗೆ ನಮಸ್ಕಾರ ಮಾಡಲು ಬಗ್ಗುತ್ತಿದ್ದಂತೆಯೇ, ಬೇಡ, ಎದ್ದು ನಿಂತುಕೋ, ನೀನು ಗೃಹಿಣಿ, ಆದರೆ ಕಾಲೇಜು ಹುಡುಗಿಯಂತೆ ಉಡುಪು ಧರಿಸಿ ಬಂದಿದ್ದೀಯಾ, ಇದು ಸರಿಯಲ್ಲ, ನೀನು ಗೃಹಿಣಿಗೆ ಹೊಂದುವ ಉಡುಪಿನಲ್ಲಿಯೇ ಬರಬೇಕು, ಆಗಲೇ ನಿನ್ನನ್ನು ಮಾತನಾಡಿಸುವುದು ಎಂದು ತಿಳಿಸಿದರು. ಆಕೆಗೆ ತನ್ನ ತಪ್ಪಿನ ಅರಿವಾಯಿತು. ಕ್ಷಮೆ ಬೇಡಿ ಗುಂಪಿನಿಂದ ಹಿಂದೆ ಸರಿದಳು. ಭಾರತೀಯ ಗೃಹಿಣಿಯು ಮಠ ಮಂದಿರಗಳಿಗೆ, ಗುರು ಸನ್ನಿಧಿಗೆ ಸಾಂಸ್ಕೃತಿಕ ಹಿನ್ನೆಲೆಯ ಉಡುಪಿನಲ್ಲಿ ಬರಬೇಕು ಎಂಬುದನ್ನು ಅಲ್ಲಿದ್ದ ಮಹಿಳೆಯರಿಗೆ ಮನವರಿಕೆ ಮಾಡಿಕೊಡುವುದು ಶ್ರೀ ಗುರುನಾಥರ ಉದ್ದೇಶವಾಗಿತ್ತು. ಸಾವಿರಾರು ಮಂದಿಯ ಹದಗೆಟ್ಟ ಬದುಕನ್ನು ಸರಿಪಡಿಸಿಕೊಟ್ಟ ಮಹಾ ವಾತ್ಸಲ್ಯಮಯಿ ಗುರುವರಿಯರು ಯಾರ ಮನಸ್ಸನ್ನಾದರೂ ನೋಯಿಸುವವರೇ? ಭಕ್ತರ ಬದುಕು ಹಸನಾಗಲಿ ಎಂಬುದೇ ಅವರ ಕಾಳಜಿ. ಅದಕ್ಕಾಗಿ ಸಾಂದರ್ಭಿಕವಾಗಿ ಒಂದು ಮಾತು ಸ್ವೀಕರಿಸುವ ಮನಸ್ಸಿನಲ್ಲಿ ಅಹಂ ಇರಬಾರದು, ಇರಬೇಕಾದುದು ವಿನಯ. ಈ ರೀತಿ ಸಾವಿರಾರು ಪ್ರಸಂಗಗಳು ನಡೆದಿವೆ. ನಮಗೆ ಗೊತ್ತಾಗಿರುವುದು ಕಡಿಮೆ. ಅವನ್ನೆಲ್ಲ ಹೇಳುವವರಾರು, ಬರೆಯುವವರಾರು? ನಾಗಣ್ಣ ಸ್ಮರಣೆ ಮಾಡುತ್ತಾ ಮಾಡುತ್ತಾ ಆ ಮಹಾ ಸಾಮ್ರಾಜ್ಯದೊಳಕ್ಕೆ ನಾವು ಹೋಗಿಬಿಡುತ್ತೇವೆ ಎನ್ನುತ್ತಾ ಸ್ವಾಮೀಜಿ, ಏಕೋ ಬೆನ್ನು ನೋಯುತ್ತಿದೆ, ಸ್ವಲ್ಪ ವಿಶ್ರಾಂತಿ ಪಡೆಯುತ್ತೇನೆ, ಹಾಗೆಯೇ ಮೌನದಲ್ಲಿರುತ್ತೇನೆ, ನೀನು ಗಾಡಿ ಓಡಿಸುತ್ತಿರು ಎಂದು ನಾಗಶರ್ಮನಿಗೆ ಆದೇಶವಿತ್ತು. ಅವನ ಬೆನ್ನು ಭಾಗಕ್ಕೆ ತಲೆ ಇರಿಸಿ ಹಾಗೆಯೇ ಕಾಲು ಚಾಚಿದರು. ದತ್ತ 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 ಎನ್ನುತ್ತಾ ಅಂಗಾತವಾಗಿ ಮಲಗಿದರು. ನಂದೀಶ ಗಣೇಶನ ಗೆಜ್ಜೆ ಗಂಟೆಗಳ ನಿನಾದ, ಸುತ್ತಲೂ ಅಲ್ಲಲ್ಲಿ ಹಕ್ಕಿಗಳ ಚಿಲಿಪಿಲಿ. ನಾಗಶರ್ಮನು ನೊಗದ ಹಗ್ಗ ಹಿಡಿದು ಗಾಡಿ ಚಾಲನೆಯನ್ನು ನಿಯಂತ್ರಿಸುತ್ತಿದ್ದು ಕಾಲಚಕ್ರದಂತೆ ಬಂಡಿಯ ಚಕ್ರಗಳು ಉರುಳುತ್ತಿದ್ದವು ಎಂಬಲ್ಲಿಗೆ 15ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.